ಚೆನ್ನೈ ನಗರದಲ್ಲಿ ಸರ್ವಜ್ಞ ಜಯಂತಿ ಅದ್ದೂರಿಯಾಗಿ ಆಚರಣೆ ತಮಿಳುನಾಡು ಸರ್ಕಾರ ಸರ್ವಜ್ಞರ ಜಯಂತಿ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಎಂದು ಅಧ್ಯಕ್ಷರಾದ ಜೆ ಸರವಣನ್ ಒತ್ತಾಯ ಸರ್ವಜ್ಞ ಹಾಗೂ ತಿರುವಳ್ಳವರ್ ಸೌಹಾರ್ದ ವೇದಿಕೆ ವತಿಯಿಂದ ಇಂದು ಚೆನ್ನೈನಲ್ಲಿ ಕನ್ನಡದ ಕವಿ ಸರ್ವಜ್ಞ ಜಯಂತಿ ಆಚರಿಸಲಾಯಿತು ಚೆನ್ನೈ ನಗರ ಜೀವ ಪಾರ್ಕ್ನಲ್ಲಿ ಸರ್ವಜ್ಞ ಜಯಂತಿಯನ್ನು ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ವೇದಿಕೆ ಅಧ್ಯಕ್ಷರಾದ ಜೆ ಸರವಣನ್ ಹಾಗೂ ಚೆನ್ನೈ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಗಾಂಧಿನಗರ ಮಾಧ್ಯಮ ವಕ್ತಾರರು ಲಕ್ಷ್ಮೀಕಾಂತ್ ಚಿನ್ನುಮಣಿ ಪ್ರಸಾದ್ ಶಿವಣ್ಣ ವೆಂಕಟೇಶ್ ಮನೋಜ್ ಅಮರ್ ಕಾರ್ತಿಕ್ ಹಾಗೂ ಪದಾಧಿಕಾರಿಗಳು ಚೆನ್ನೈ ಕನ್ನಡ ಅಭಿಮಾನಿಗಳು ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಮಾಡೋದು ಸಾಧ್ಯ ಆದರೆ ಬೇರೆ ರಾಜ್ಯದಲ್ಲಿ ಮಾಡೋದು ಮಾಡೋದಿದೆಯಲ್ಲ ಅದು ತುಂಬ ದೊಡ್ಡ ವಿಷಯ ಆ ವಿಷಯನ ಇವತ್ತು ನಾವು ಈ ಎಲ್ಲರ ಜೊತೆಗೆ ಇಲ್ಲಿರ್ತಕ್ಕಂಥ ತಮಿಳರು ಕನ್ನಡಿಗರು ಎಲ್ಲರ ಜೊತೆಗೆ ಸೇರಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡಿದ್ವಿ ನಮ್ಮ ಹದಿನಾರನೇ ಶತಮಾನದಲ್ಲಿ ಹುಟ್ಟಿ ಭಾಳಷ್ಟು ಜ ನಮ್ಮ ಮಾನವ ಜನ್ಮಗಳಿಗೆ ಯಾವ ರೀತಿ ನಾವು ದಾರಿಯಲ್ಲಿ ಹೋಗಬೇಕು ಅಂತಕ್ಕಂಥ ಒಳ್ಳೆ ವಿಷಯಗಳನ್ನ ಅವರು ಪ್ರಸ್ತಾಪ ಮಾಡಿ ತಮ್ಮ ಬುಕ್ ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದಾರೆ ಆ ಪುಸ್ತಕವನ್ನು ಸಹ ನಾವು ತಮಿಳಲ್ಲಿ ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಅದನ್ನು ಇವತ್ತು ಎಲ್ರಿಗೂ ನಾವು ಹಂಚಿದ್ದೀವಿ ಉದ್ದೇಶ ಇಷ್ಟೇ ಭಾಷೆ ಗೊತ್ತಿಲ್ಲ ಅಂದ್ರೆ ಸರಿ ಅವರಿಗೆ ವಿಷಯ ಗೊತ್ತಿರಬೇಕು ಸರ್ವಜ್ಞ ಅವರ ಒಳ್ಳೆ ತನ ಏನಿತ್ತು ಅವರ ಒಳ್ಳೆ ವಿಷಯಗಳು ಏನಿತ್ತು ಅದು ಎಲ್ರಿಗೂ ಹರಡಬೇಕು ಅನ್ನೋದೇ ನಮ್ಮ ಉದ್ದೇಶ ಅದು ಇವಾಗ ನಾವು ಚೆನ್ನೈಯಲ್ಲಿ ಪ್ರಾರಂಭ ಮಾಡಿದ್ದೀವಿ ಇಲ್ಲಿ ಇರ್ತಕ್ಕಂಥ ನಮ್ಮ ಪಕ್ಕದಲ್ಲೇ ಕನ್ನಡ ಮಾಧ್ಯಮ ಶಾಲೆ ಇದೆ ಸುಮಾರು ಏಳ್ನೂರು ಜನ ಮಕ್ಕಳು ಓದ್ತಾರೆ ಎಲ್ಲ ಮಕ್ಕಳು ಪ್ರಾಂಶುಪಾಲರು ಟೀಚರ್ಗಳು ಎಲ್ಲರೂ ಬಂದು ಒಳ್ಳೆ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟು ಇವತ್ತು ಈ ಒಂದು ಅದ್ಧೂರಿಯಾದಂತಹ ಕಾರ್ಯಕ್ರಮವನ್ನು ನಡೆಸಲು ನಮಗೆ ಸಹಕರಿಸಿದ್ದಾರೆ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಾರೆ ನಿಜವಾಗ್ಲೂ ಅದಕ್ಕೆ ಎಲ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಇದೇ ರೀತಿ ಈಗ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸ್ಟಾಲಿನ್ ಅವ್ರನ್ನೂ ಸಹ ಭೇಟಿ ಆಗ್ತೀವಿ ಇಲ್ಲಿರ್ತಕ್ಕಂಥ ಮಹಾನಗರ ಪಾಲಿಕೆಯ ಮೇಯರ್ನು ಸಹ ಭೇಟಿ ಆಗ್ತೀವಿ ಮುಂದಿನ ದಿನಗಳಲ್ಲಿ ಏನು ಪಾರ್ಕ್ನ ಪಾರ್ಕ್ನಾಗಿರುವಾಗ ಇಷ್ಟು ಮಟ್ಟಿಗೆ ಒಳ್ಳೆ ರೀತಿಯಲ್ಲಿ ಬೆಳ್ಕೊಂಡ್ ಬಂದಿದ್ದಾರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದನ್ನ ಮಾಡಬೇಕು ಹಾಗೂ ಮುಂದಿನ ದಿನಗಳಲ್ಲಿ ತಮಿಳುನಾಡು ಸರ್ಕಾರವೇ ಈ ಒಂದು ಕಾರ್ಯಕ್ರಮವನ್ನ ಮುಂದೆ ನಿಂತ್ಕೊಂಡು ಮಾಡಬೇಕು ಯಾಕಂತ ಹೇಳಿದ್ರೆ ಸರ್ವಜ್ಞ ಅವರು ಬಂದು ಬರೀ ಕನ್ನಡಿಗರು ಕರ್ನಾಟಕಕ್ಕೆ ಮಾತ್ರ ಅವರು ಕವಿಯಾಗಿರಲಿಲ್ಲ ರಾಷ್ಟ್ರಕ್ಕೆ ಇಡೀ ನಮ್ಮ ವಿಶ್ವಕ್ಕೇನೆ ಅವರು ಕವಿಯಾಗಿದ್ದಾರೆ ಯಾಕಂದ್ರೆ ಅವ್ರು ಕೊಟ್ಟಂತ ಒಳ್ಳೆ ವಿಷಯಗಳು ಬಹಳ ಅಷ್ಟು ಜನಕ್ಕೆ ಲೈಫಲ್ಲಿ ತಗೊಂಡು ಹೋಗೋದಕ್ಕೆ ಯೂಸ್ ಆಗುತ್ತೆ ಹಾಗಾಗಿ ಆ ಒಂದು ಒಳ್ಳೆ ದಿನ ನಾವು ಆಚರಣೆ ಮಾಡಿ ಅದನ್ನು ಎಲ್ರಿಗೂ ಹರಡಬೇಕನ್ನೋದೇ ನಮ್ಮ ಉದ್ದೇಶ ಅದನ್ನು ಇವತ್ತು ನಾವು ಕೈಗೊಂಡಿದ್ದೀವಿ ನಿಜವಾಗ್ಲೂ ನಾವೆಲ್ಲ ನಮಗೆ ಸಪೋರ್ಟ್ ಮಾಡಿದಂಥ ಪ್ರತಿಯೊಬ್ಬರಿಗೂ ನಾವು ಧನ್ಯವಾದ ತರಿಸ್ತಾ ಇದೀವಿ ಇಲ್ಲಿನ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷ ಇರ್ಬೋದು ಇಲ್ಲಿರ್ತಕ್ಕಂಥ ಲೋಕಲ್ ಕೌನ್ಸಿಲರ್ ಅಂತ ಸರ್ವಣನ್ ಸರ್ ಇರ್ಬೋದು ಪ್ರತಿಯೊಬ್ಬರು ಭಾಳಷ್ಟು ಸಪೋರ್ಟ್ ಮಾಡಿದ್ರು ನಮಗೆ ನಿಜವಾಗ್ಲೂ ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷಗಳಲ್ಲಿ ಇದು ನಮ್ಮ ಸರ್ಕಾರದಿಂದನೂ ಸರಿ ಇಲ್ಲಿರ್ತಕ್ಕಂಥ ಸರ್ಕಾರ ಸರಿ ಎಲ್ಲರೂ ಸೇರಿ ಸರ್ವಜ್ಞ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ನಾವು ಬೆಂಗಳೂರಿಂದ ಸರ್ವಜ್ಞ ಹಾಗೂ ತಿರುವಳ್ಳ ಸವಾರ್ಧಿತ ವೇದಿಕೆ ಅಂತ ಹೇಳ್ಬಿಟ್ಟು ಒಂದು ಸಂಘನ ಸ್ಥಾಪನೆ ಮಾಡಿ ಆ ಸಂಘದಲ್ಲಿ ನಾವು ಒಂದು ಇಪ್ಪತ್ತು ಜನ ಈಗ ಸದಸ್ಯರು ಸದಸ್ಯರುಗಳಿದ್ದೀವಿ ಮುಂದಿನ ಇನ್ನೂ ಬೆಳ್ಕೊಂಡು ಹೋಗುತ್ತೆ ಎಲ್ಲ ನಮ್ಮ ಸದಸ್ಯರುಗಳು ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಸಹಾಯ ಮಾಡಿದ್ದಾರೆ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಇಲ್ಲಿವರೆಗೂ ನಾವು ಬಂದು ಈ ಕಾರ್ಯಕ್ರಮನ ಮಾಡಿದ್ದೀವಿ ನಿಜವಾಗ್ಲೂ ಸರ್ವಜ್ಞ ಅಂತ ಹೇಳ್ತಾರೆ ಎಲ್ಲರಲ್ಲೂ ಸಾಕಷ್ಟು ಕಲಿತು ಎಲ್ಲರಿಂದ ಕಲಿತು ಗುರು ಮಠಗಳನ್ನ ತಿರುಗಿ ಪ್ರಪಂಚ ಪರ್ಯಟ್ನೆ ಮಾಡಿ ಎರಡರಿಂದ ಕಲಿತು ಜ್ಞಾನವೊಂದು ಪಡೆದು ಸರ್ವಜ್ಞ ಆದರು ಅಂತ ನಾವು ಇತಿಹಾಸ ಓದಿದ್ದೀವಿ ಬೆಂಗಳೂರಿನಲ್ಲಿ ತಿರುವಳ್ಳವರ ಪ್ರತಿಮೆಯನ್ನು ಎರಡು ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಕರ್ನಾಟಕ ಸರ್ಕಾರ ಸ್ಥಾಪನೆ ಮಾಡ್ತಾರೆ ಅದೇ ರೀತಿ ಚೆನ್ನೈಯಲ್ಲಿ ಜೀವಾ ಪಾರ್ಕ್ನಲ್ಲಿ ಸರ್ವಜ್ಞನ ಪ್ರತಿಮೆ ಸಹ ಇಲ್ಲಿ ಸ್ಥಾಪನೆ ಮಾಡ್ತಾರೆ ತಿರುವಳ್ಳುವರ್ ಪ್ರತಿಮೆಯ ವರಿ ವಾರ್ಷಿಕ ಆಚರಣೆನ ಅಲ್ಲಿ ವಿಜೃಂಭಣೆಯಿಂದ ಬೆಂಗಳೂರಲ್ಲಿ ನಾವು ಮಾಡ್ತಾ ಇದ್ದೀವಿ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರನೇ ಅಲ್ಲಿ ಆಚರಣೆ ಮಾಡ್ತಾರೆ ಇಲ್ಲಿ ಸರ್ವಜ್ಞನ ಪ್ರತಿಮೆಗೆ ಪ್ರತಿ ವರ್ಷ ನಾವು ಸರ್ವಜ್ಞ ಹಾಗೂ ತಿರುವಳ್ಳುವರ್ ಸೌಹಾರ್ದ ಸಮಿತಿ ಅಂತ ರಚನೆ ಮಾಡಿಕೊಂಡು ಅದ್ರ ಮೂಲಕ ಸರ್ವಜ್ಞನ ವಾರ್ಷಿಕ ಆಚರಣೆ ಇಲ್ಲಿ ನಾವು ಮಾಡೋಣ ಅಂತಿದ್ದೀವಿ ಜೊತೆಗೆ ಸರ್ವಜ್ಞ ಹದಿಮೂರು ಹದಿನಾಲ್ಕನೇ ಶತಮಾನದಲ್ಲಿದ್ದರು ಅಂತ ಇತಿಹಾಸ ಇದೆ ಅದೇ ರೀತಿ ತಿರುವರು ನಾಲ್ಕು ಐದನೇ ಶತಮಾನದಲ್ಲಿದ್ದರು ಅಂತ ಇತಿಹಾಸ ಇದೆ ಸರ್ವಜ್ಞ ಅವರು ಬರೆದಂಥ ತ್ರಿಪದಿಗಳು ಅಂದರೆ ಮೂರು ಸಾಲಿನ ವಚನಗಳು ನೀತಿ ಮಾರ್ಗವಾಗಿ ಪ್ರಪಂಚಕ್ಕೆ ಒಂದು ಪಾಠವಾಗಿದೆ ಅದೇ ರೀತಿ ತಿರುವಳ್ಳವರವರು ತಿರುಕುಳ್ಳರು ಬರೆದಿದ್ದಾರೆ ಪಾಠವಾಗಿದೆ ಇಬ್ಬರು ಸಮಾನ ಕೀರ್ತಿವಂತರು ಅಂತ ನಾವು ಹೇಳ್ತಾ ನಾವು ಜೊತೆಗೆ ತಮಿಳುನಾಡಿನ ಸರ್ಕಾರಕ್ಕೂ ಸಹ ಈ ಸಂದರ್ಭದಲ್ಲಿ ಒಂದು ಪತ್ರ ಮುಖೇನ ಒಂದು ಒತ್ತಾಯ ಸಹ ಮಾಡ್ತೀವಿ ಮುಂದೆ ಇತಿಹಾಸದ ಇತಿಹಾಸ ನಿಖರವಾಗಿ ಇಲ್ಲ ಅಂದರೂ ಸಹ ಕರ್ನಾಟಕ ಸರ್ಕಾರದ ರೆಕಾರ್ಡ್ನಲ್ಲಿ ಇಪ್ಪತ್ತನೇ ತಾರೀಕು ಈ ಇದೇ ಫೆಬ್ರವರಿ ಇಪ್ಪತ್ತನೇ ತಾರೀಕು ಸರ್ವಜ್ಞ ಅವರ ಜಯಂತಿ ಅಂತ ರೆಕಾರ್ಡ್ ಇದೆ ಸರ್ವಜ್ಞ ಅವರ ಜಯಂತಿ ಪ್ರತಿ ವರ್ಷ ತಮಿಳುನಾಡು ಸರ್ಕಾರನೇ ಆಚರಣೆ ಮಾಡಲಿ ಅಂತ ಅವ್ರೂ ಸಹ ಈ ಸಂದರ್ಭದಲ್ಲಿ ನಾವು ಬೇಡ್ಕೊಳ್ತಾ ಇದ್ದೀವಿ ನಾವು ಚೆನ್ನೈಲಿ ಬಂದಿರತಕ್ಕಂಥದ್ದು ಉದ್ದೇಶ ಏನಂದ್ರೆ ನಮ್ಮ ಬೆಂಗಳೂರು ನಗರದ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ದಿನೇಶ್ ಅವರ ಒಂದು ನೇತೃತ್ವದಲ್ಲಿ ಮತ್ತೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಉನ್ನತರಾಗಿ ನಿಂತ್ಕೊಂಡು ನಾವರೆಲ್ಲ ಅವರ ಹಿಂದೆ ಬಂದು ಕೆಲಸ ಮಾಡಿದ ಗಾಂಧಿನಗರನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅವರ ಒಂದು ನೇತ್ರದಲ್ಲಿ ಇವತ್ತು ಏನು ನಾವು ಈ ಥರ ಒಂದು ಕಾರ್ಯಕ್ರಮ ಮಾಡಿರತಕ್ಕಂಥದ್ದು ಒಳ್ಳೆ ಹೆಮ್ಮೆಯಾಗೈತೆ ಕನ್ನಡಿಗರು ಪರವಾಗಿ ಚೆನ್ನೈಯಲ್ಲಿ ಇವತ್ತು ನಾವು ಕನ್ನಡಿ ಸಂಘ ಕನ್ನಡ ಕನ್ನಡಿಗರ ಸಂಘ ಸ್ಕೂಲ್ ಹೈಸ್ಕೂಲ್ ಪ್ರೈಮರಿ ಎಲ್ಲ ಕೂಡ ಇಲ್ಲಿದೆ ಎಲ್ಲ ಕನ್ನಡಿಗರು ಕೂಡ ಹೆಮ್ಮೆಯಾಗಿ ಇವತ್ತು ಹಲವಾರು ಜನ ಬಂದರು ಮಾತಾಡಿದ್ರು ಸೊ ಈ ಥರ ನಮಗೆ ಒಳ್ಳೆ ಸಪೋರ್ಟ್ ಸಿಕ್ಕಿದೆ ಈ ಸರ್ವೇ ಇವತ್ತು ನಾವು ಏನು ಮಾಡಿರ್ತಕ್ಕಂಥದ್ದು ಕೂಡ ಈ ಜನಕ್ಕೆ ತಿಳಿಸಿದೆ ಇವತ್ತು ಕರ್ನಾಟಕದಲ್ಲಿ ಮತ್ತು ಬೆಂಗಳೂರಲ್ಲಿ ಎರಡು ಸೇರಿ ಅಲ್ಲಿ ತಿರುವ ಸ್ಟ್ಯಾಚ್ಯೂವನ್ನು ಪ್ರತಿಷ್ಠಾಪನೆ ಮಾಡಿರತಕ್ಕಂಥದ್ದು ಮತ್ತು ಇಲ್ಲಿ ನಮ್ಮ ಸರ್ವಂಗ್ಯವ್ರನ್ನ ಪ ಪ್ರತಿಷ್ಠಾಪನೆ ಮಾಡಿರತಕ್ಕಂಥದ್ದು ಎರಡು ಗೊತ್ತಿರತಕ್ಕಂಥದ್ದು ಈ ಎರಡು ಸ್ಟೇಟ್ಗಳ ನಡುವೆ ಇವತ್ತೇನು ಇದು ಜನದು ತಮಿಳುರು ಮತ್ತು ಕನ್ನಡಿಗರ ಒಂದು ಒಂದು ಒಳ್ಳೆಯ ಸ್ನೇಹಿತವನ್ನು ಬೆಳೆಸೋಕ್ಕೆ ಇನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಕನ್ನಡ ಹೋರಾಟಗಾರರಾಗಲಿ ಕನ್ನಡ ಭಾಷೆ ಭಾಷೆಯನ್ನು ಬೆಳೆಸಬೇಕು ಕನ್ನಡಿಗರನ್ನು ಉಳಿಸಬೇಕು ಕನ್ನಡ ಏನು ತಿಳಿಸಬೇಕು ಅನ್ನೋದು ನಾವು ಈ ಸರ್ವೇನ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ತುಂಬಾ ಧನ್ಯವಾದ ವರ್ಷ ವರ್ಷ ಈ ಕರ್ನಾಟಕ ಗೌರ್ಮೆಂಟು ಮತ್ತು ತಮಿಳುನಾಡು ಗೌರ್ಮೆಂಟು ಇಬ್ಬರು ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮನ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಕಾರ್ಯಕ್ರಮ ಅನ್ನೋದು ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಬೇಕಿದೆ ಇಲ್ಲಿ ತಮಿಳುನಾಡಿನ ಮಕ್ಕಳಿಗೆ ನಾವು ಕನ್ನಡ ಕಲಿಸ್ತಾ ಇದ್ದೀವಿ ತುಂಬಾ ಸಂತೋಷವಾದ ವಿಷಯ ಮತ್ತೆ ನಾವು ಕರ್ನಾಟಕದಿಂದ ಇಲ್ಲಿ ಬಂದು ಕವಿ ಸರ್ವಜ್ಞನ ಪರಿಚಯ ಮಾಡಿಸ್ತಾ ಇರೋದು ತುಂಬಾ ತುಂಬಾ ಹೆಮ್ಮೆ ಪಡುವಂತ ವಿಷಯ ಹಾಗೆ ಇವರಿಬ್ಬರು ವಿಶ್ವಮಾನವರು ಕವಿ ಸರ್ವಜ್ಞ ಹಾಗೆ ತಿರುವಳ್ಳುವರು ಇಬ್ಬರ ಒಂದು ನೋಟ ಒಂದೇ ಆಗಿತ್ತು ಸಮಾಜದ ಆಗು ಹೋಗುಗಳನ್ನು ಮತ್ತು ಬದುಕಿನ ಚಿತ್ರಗಳನ್ನು ಅವರು ತುಂಬ ಚೆನ್ನಾಗಿ ರಸವತ್ತಾಗಿ ತಿಳಿಸಿರ್ತಾರೆ ಸಮಾಜ ತಿದ್ಕೋಬೇಕು ಅವರು ಹೇಳಿದ ಆದರ್ಶಗಳನ್ನು ನಾವು ಪಾಲಿಸ್ಬೇಕು ಅನ್ನೋದೇ ನಮ್ಮ ಆಸೆ ಮೇಡಮ್ ತಮಿಳುನಾಡಲ್ಲಿ ಬಂದು ಸರ್ವಜ್ಞರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವುದು ತುಂಬ ಹೆಮ್ಮೆಯ ವಿಷಯ ಇದು ತಮಿಳು ಮಣ್ಣಲ್ಲಿ ಕನ್ನಡದ ಒಂದು ಕವಿಯನ್ನು ನಾವು ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ನೀವೆಲ್ಲರೂ ಸಹಕರಿಸಿ ಸಹಕರಿಸಬೇಕು ಕರ್ನಾಟಕದಿಂದ ಬಂದು ಇಲ್ಲಿ ಆಚರಣೆ ನಡೀತಾ ಇದೆ ಸ್ಕೂಲ್ ಪಕ್ಕಲ್ಲೇ ಸ್ಟ್ಯಾಚ್ಯು ಇದೆ ನೀವು ಸಹ ಪಾಲ್ಗೊಂಡಿದ್ದೀರಾ ಏನು ಹೇಳ್ತೀರಾ ಮೇಡಮ್ ಸರ್ ತುಂಬ ಸಂತೋಷವಾಗ್ತಿದೆ ಕರ್ನಾಟಕದವರೆಲ್ಲ ಇಲ್ಲಿ ನೀವು ಸೇರಿರೋದು ತುಂಬ ಎಷ್ಟು ಹೆಮ್ಮೆ ಅಂತ ಅಂದರೆ ನನಗೆ ನನ್ನ ಬಾಳಲ್ಲೇ ಇವತ್ತಿನಷ್ಟು ಸಂತೋಷ ಯಾವತ್ತೂ ಇಲ್ಲ ಅನ್ಬೇಕು ಯಾಕೆಂದರೆ ಕನ್ನಡದ ಮೇಲೆ ನಮಗೆ ಅಷ್ಟೊಂದು ಹುಚ್ಚು ಯಾಕೆಂದ್ರೆ ನಾವು ಮಂಡ್ಯದವರು ಗೌಡ್ರು ನಾವು ಬಟ್ ಇಲ್ಲಿ ಸ್ಕೂಲ್ನಲ್ಲಿ ಕರ್ನಾಟಕ ಸ್ಕೂಲ್ ಪಕ್ಕದಲ್ಲೇ ಇಲ್ಲಿ ಜೀವಾ ಪಾರ್ಕ್ ಹತ್ರ ಈ ಥರ ಒಂದು ಆಚರಣೆ ಮಾಡ್ತಿರೋದು ಒಂದು ಇಂದ ನಿಮ್ಮ ಸಪೋರ್ಟ್ ಸಪೋರ್ಟ್ ಅನ್ನೋದು ನಾನು ಏನಕ್ಕೆ ಅಂತೀನಿ ಅಂದರೆ ನಮ್ಮ ಕನ್ನಡಿಗರು ಅನ್ನೋ ಒಂದು ಹೆಮ್ಮೆ ಅದು ಮಾತ್ರ ನಮ್ಗೆ ನಿಮ್ಮ ಸ ಸಪೋರ್ಟ್ ಇನ್ನೇನು ನಾನು ಕೇಳ್ತಾ ಇಲ್ಲ ಅಷ್ಟು ಸಂತೋಷವಾಗ್ತಿದೆ ಇದನ್ನು ಈ ವಿಶೇಷ ನಡೀತಿರೋದು ತುಂಬ ಸಂತೋಷವಾಗಿದೆ ನಾನು ಇಲ್ಲಿ ಕನ್ನಡ ಸಂಘದಲ್ಲಿ ಒಂದು ಹತ್ತು ವರ್ಷದಿಂದ ನಾನು ಟೀಚರ್ ಆಗಿದ್ದೀನಿ ಕನ್ನಡ ಟೀಚರ್ ಆಗಿದ್ದೀನಿ ತಮಿಳ್ನಾಡು ಮಕ್ಕಳಿಗೆ ನಾವು ಕನ್ನಡ ಹೇಳ್ಕೊಡ್ತಿರೋದು ತುಂಬ ಸಂತೋಷವಾಗಿದೆ ನಮ್ಮ ಸ್ಕೂಲ್ ಪಕ್ಕದಲ್ಲೇ ಸರ್ವಜ್ಞ ಅವರ ಪ್ರತಿಷ್ಠಾಪನೆ ಮಾಡಿರೋದು ತುಂಬ